ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025ರ ಸುದ್ದಿಯಲ್ಲಿರುವ ಪ್ರಮುಖ ವ್ಯಕ್ತಿಗಳ ಬಗ್ಗೆ ಚರ್ಚೆ ಮಾಡೋಣ. One of the important trending topic ಆಗಿದ್ದು, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ, ಫೆಬ್ರವರಿ 2025ರಲ್ಲಿ ದೆಹಲಿಯ ನೂತನ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ರೇಖಾ ಗುಪ್ತಾ. ರೇಖಾ ಗುಪ್ತಾ ಇವರು ಫೆಬ್ರವರಿ 2025ರಲ್ಲಿ ದೆಹಲಿಯ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಇವರು ಈ ಹಿಂದಿನ ಆರ್ತಿಸಿ ಮಾರ್ಲಿನ ನಂತರ ಮಹಿಳಾ ಮುಖ್ಯಮಂತ್ರಿ ಆಗ್ತಾರೆ ಮತ್ತು ದೆಹಲಿಯ ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿ ಇವರು. ದೆಹಲಿಯ ನಾಲ್ಕನೇ ಮಹಿಳಾ CM. ದೆಹಲಿಯ ಮೊದಲ ಮಹಿಳಾ CM ಯಾರಾಗಿದ್ರು ಕೇಳಿದ್ರೆ ಸುಷ್ಮಾ ಸ್ವರಾಜ್. ಸುಷ್ಮಾ ಸ್ವರಾಜ್ ದೆಹಲಿಯ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿ. ಎರಡನೇ ಮಹಿಳಾ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್. ಮೂರನೇ ಮಹಿಳಾ ಮುಖ್ಯಮಂತ್ರಿ ಆರ್ತಿಸಿ ಮಾರ್ಲೇನಾ ಮತ್ತು ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿಯಾಗಿ ರೇಖಾ ಗುಪ್ತಾ ಆಯ್ಕೆಯಾಗಿದ್ದಾರೆ. ಇವರು BJP ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Gyanesh Kumar. Option B is the right answer, Gyanesh Kumar. ನೋಡಿ, ಇವರು 26ನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ಆಯ್ಕೆಯಾದರು. ಸ್ನೇಹಿತರೆ, ನಿಮಗೆ ಈ ಅಂಶ ಗೊತ್ತಿರಲಿ, ಏನು ಕೇಳಿದ್ರೆ ಭಾರತದ ಚುನಾವಣಾ ಆಯೋಗದಲ್ಲಿ 3 ಜನರ ನಿರ್ವಾಚನ ಮಂಡಳಿ ಇರುತ್ತೆ. 3 ಜನರ ನಿರ್ವಾಚನ ಮಂಡಳಿ ಇರುತ್ತೆ. ಸೊ ಒಬ್ಬರು ಮುಖ್ಯ ಚುನಾವಣಾ ಆಯುಕ್ತರು, ಇಬ್ಬರು ಚುನಾವಣಾ ಆಯುಕ್ತರಿರ್ತಾರೆ. ಸೊ ಭಾರತದ ಪ್ರಸ್ತುತ ಚುನಾವಣಾ ಆಯುಕ್ತರು ಯಾರು ಹಾಗಾದರೆ ನೋಡ್ತಾ ಹೋದರೆ, ಸೊ ಭಾರತದ ಪ್ರಸ್ತುತ ಚುನಾವಣಾ ಆಯುಕ್ತರು ಯಾರು ಅಂದರೆ ಸುಖವೀರ ಸಿಂಗ್ ಸಂಧು ಒಬ್ಬರು, ಸುಖವೀರ ಸಿಂಹ ಸಂಧು ಒಬ್ಬರು. ಎರಡನೇವರು ಯಾರು ಕೇಳಿದ್ರೆ ವಿವೇಕ ಜೋಶಿ. ವಿವೇಕ ಜೋಶಿ ಇವರು ಪ್ರಸ್ತುತ ಭಾರತದ ಚುನಾವಣಾ ಆಯುಕ್ತರು. ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾಗಿ ಪ್ರಸ್ತುತ ಆಯ್ಕೆಯಾದವರು ಜ್ಞಾನೇಶ್ ಕುಮಾರ್. ಇವರು ರಾಜೀವ್ ಕುಮಾರ್ ಅವರ ನಂತರ ಆಯ್ಕೆ ಆಗ್ತಾರೆ. ಇಸ್ರೋದ 11ನೇ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ V Narayanan. Option C is the right answer. Doctor V Narayan ಅವರು ಇಸ್ರೋದ 11ನೇ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇಸ್ರೋ ಸ್ಥಾಪನೆಯಾಗಿದ್ದು 1969ರಲ್ಲಿ ಮತ್ತು ಇಸ್ರೋದ ಕೇಂದ್ರ ಕಚೇರಿ ಇರೋದು ಬೆಂಗಳೂರಿನಲ್ಲಿ, ಬೆಂಗಳೂರು ಕೇಂದ್ರ ಕಚೇರಿ. ಇನ್ನೊಂದು ಪ್ರಶ್ನೆಯನ್ನು ತುಂಬ ಸರಿ ಕೇಳಿದ್ದಾರೆ, ಇಸ್ರೋದ ಸ್ಥಾಪಕರು ಯಾರು ಅಂತೇಳಿ. ಇಸ್ರೋದ ಸ್ಥಾಪಕರು ವಿಕ್ರಮ್ ಸಾರಾಭಾಯಿ. ವಿಕ್ರಮ್ ಸಾರಾಭಾಯಿ ಇಸ್ರೋದ ಸ್ಥಾಪಕರು.
UIDAI Unique Identification Authority of India, ನಾವು ಆಧಾರ್ ಏನು ಕೊಡ್ತಾರಲ್ಲ ಈ ಒಂದು ಸಂಸ್ಥೆ Unique Identification Authority of India, ಇದರ ನೂತನ CEO ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Bhuvneshwar Kumar. Option B is the right answer. Bhuvneshwar Kumar ಅವರು ಯೂನಿಕ್ ಐಡೆಂಟಿಫಿಕೇಶನ್ ಅಥಾರಿಟಿ ಆಫ್ ಇಂಡಿಯಾದ ನೂತನ CEO ಆಗಿ ಆಯ್ಕೆಯಾದರು. ಸೊ ಇದರ ಸ್ಥಾಪನೆ ಆಗಿದ್ದು 2009ರಲ್ಲಿ. UIDAI ಈ ಸಂಸ್ಥೆ ಸ್ಥಾಪನೆ ಆಗಿದ್ದು 2009ರಲ್ಲಿ. ಇದರ ಪ್ರಸ್ತುತ ಅಧ್ಯಕ್ಷರು ಸತ್ಯನಾರಾಯಣ. ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. ಇತ್ತೀಚೆಗೆ ನಿಧನರಾದ ಮನಮೋಹನ್ ಸಿಂಗ್ ಅವರಿಗೆ ಯಾವ ವರ್ಷದಲ್ಲಿ ಪದ್ಮವಿಭೂಷಣ ಪುರಸ್ಕಾರ ನೀಡಲಾಗಿತ್ತು? ಸರಿ ಉತ್ತರ 1987ರಲ್ಲಿ. Option is the right answer. Manmohan Singh ಅವರ ಬಗ್ಗೆ ಹೇಳೋದಾದರೆ, ಮನಮೋಹನ ಸಿಂಗ್ ಇವ್ರ ಬಗ್ಗೆ ಹೇಳೋದಾದರೆ ಇವರಿಗೆ ಭಾರತದ ಉದಾರೀಕರಣದ ಜನಕ ಅಂತೇಳಿ ಕರೀತಾ ಇದ್ರು. ಭಾರತದ ಉದಾರೀಕರಣದ ಜನಕ ಯಾರು ಅಂದರೆ ಮನಮೋಹನ್ ಸಿಂಗ್ ಗೊತ್ತಿರಲಿ. ಹಾಗೆಯೇ ಇವರು ಚೇಸಿಂಗ್ ಇಂಡಿಯಾ ಎನ್ನುವಂತಹ ಆತ್ಮಕಥೆ ಬರೆದಿದ್ದಾರೆ. ಚೇಸಿಂಗ್ ಇಂಡಿಯಾ, ಮನಮೋಹನ್ ಸಿಂಗ್ ಅವರ ಆಟೋಬಯೋಗ್ರಫಿ ಯಾವುದು ಅಂತ ಕೇಳಿದ್ರೆ ಚೇಸಿಂಗ್ ಇಂಡಿಯಾ ಗೊತ್ತಿರಲಿ. ಹಾಗೆಯೇ ಇವರು 1991ರಿಂದ 1996ರವರೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಕೂಡ ಆಗಿದ್ದರು. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಇತ್ತೀಚೆಗೆ ನಿಧನರಾದ ಉಸ್ತಾದ್ ಜಾಕೀರ್ ಹುಸೇನ್ ಅವರಿಗೆ ಕೆಳಗಿನ ಯಾವ ಪ್ರಶಸ್ತಿ ದೊರಕಿತ್ತು? ಸರಿಯಾದ ಉತ್ತರ ಈ ಮೇಲಿನ ಎಲ್ಲ ಪ್ರಶಸ್ತಿಗಳು ದೊರಕಿತ್ತು ಅವರಿಗೆ. ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಎಲ್ಲ ಪ್ರಶಸ್ತಿ ದೊರಕಿತ್ತು. ಸೊ ಪದ್ಮಶ್ರೀ ಯಾವಾಗ ಸಿಕ್ಕಿತ್ತು ಅವರಿಗೆ ಕೇಳಿದ್ರೆ 1988ರಲ್ಲಿ, ಪದ್ಮಭೂಷಣ 2002ರಲ್ಲಿ ಮತ್ತು ಪದ್ಮವಿಭೂಷಣ 2023ರಲ್ಲಿ ಇವರಿಗೆ ನೀಡಲಾಗಿತ್ತು. National Human Rights Commission, National Human Rights Commission NHRC ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ವಿ ರಾಮಸುಬ್ರಹ್ಮಣ್ಯಂ ಇದರ ನೂತನ ಅಧ್ಯಕ್ಷರು. 34ನೇ ವ್ಯಾಸ ಸಮ್ಮಾನ್ ಪ್ರಶಸ್ತಿಗೆ ಭಾಜನರಾದವರು ಯಾರು? ಸರಿಯಾದ ಉತ್ತರ ಸೂರ್ಯಬಾಲ. 2024ನೇ ಸಾಲಿನ 34ನೇ ವ್ಯಾಸ ಸಮ್ಮಾನ್ ಪ್ರಶಸ್ತಿಗೆ ಭಾಜನರಾದವರು ಸೂರ್ಯಬಾಲ. ಸೂರ್ಯಬಾಲ ಇವರ ಕೋನ್ ದೇಶ್ಗೆ ವಾಸಿ, ಕೋನ್ ದೇಶ್ ಕೆ ವಾಸಿ ದೇಖ್ ಕಿ ಡೈರಿ ಎನ್ನುವಂತಹ ಕೃತಿಗೆ ಈ ಒಂದು 34ನೇ ವ್ಯಾಸ ಸಮ್ಮಾನ್ ಪ್ರಶಸ್ತಿ ಸಿಕ್ಕಿದೆ. ಡಿಸೆಂಬರ್ 2024ರಲ್ಲಿ ವಿಶ್ವದ ಅತಿ ಯುವ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option A D Gukesh. D Gukesh ಅವರು ನೋಡಿ, ಸಿಂಗಾಪುರದಲ್ಲಿ ನಡೀತು ಈ ಒಂದು ಟೂರ್ನಮೆಂಟ್. ಸಿಂಗಾಪುರದಲ್ಲಿ ನಡೆದ 18ನೇ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಅತಿ ಯುವ ಚೆಸ್ ಚಾಂಪಿಯನ್ ಆಗಿ ಡಿ ಗುಕೇಶ್ ಆಯ್ಕೆಯಾಗ್ತಾರೆ. ಹಾಗಾದರೆ ಇವರು ಯಾರನ್ನ ಸೋಲಿಸಿದ್ರು ಅಂತ ಕೇಳಿದ್ರೆ ಡಿಂಗಾ ಲಿರೈನ್. ಡಿಂಗಾ ಲಿರೈನ್ ಅವ್ರನ್ನ ಸೋಲಿಸ್ತಾರೆ. ಈ ಡಿಂಗಾ ಲಿರನ್ ಚೀನಾ ದೇಶದವರು. ಹಾಗಾದರೆ ಡಿ ಗುಕೇಶ್ ಅವರು ಯಾವ ರಾಜ್ಯದವರು ಅಂತ ಕೇಳಿದ್ರೆ ತಮಿಳುನಾಡು ರಾಜ್ಯದವರು. ತಮಿಳುನಾಡು ರಾಜ್ಯದ ಚೆನ್ನೈ ಅವರು ಇವರು. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ADB ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Masato Kanda. Option C is the right answer, Masato Kanda. ಹಾಗಾದರೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಬಗ್ಗೆ ಹೇಳೋದಾದರೆ ಈ ADB ಇದೆಯಲ್ಲ, 1966ರಲ್ಲಿ ಶುರುವಾಯಿತು ಮತ್ತು ಇದರ ಕೇಂದ್ರ ಕಚೇರಿ ಇರುವುದು ಫಿಲಿಪೈನ್ಸ್ ದೇಶದ ಮನೀಲಾದಲ್ಲಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಇದರ ನೂತನ ಗವರ್ನರ್ ಯಾರು? ಸರಿಯಾದ ಉತ್ತರ Sanjay Malhotra. Option C is the right answer. Sanjay Malhotra ಅವರು ಶಕ್ತಿಕಾಂತ್ ದಾಸ್ ಅವರ ನಂತರ ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿ ಆಯ್ಕೆಯಾದರು. RBI ಬಗ್ಗೆ ಹೇಳೋದಾದರೆ ತುಂಬ ಸಾರಿ ಕೇಳಿರುವ ಪ್ರಶ್ನೆ RBI ಬಗ್ಗೆ ಏನು ಕೇಳಿದ್ರೆ RBI ಸ್ಥಾಪನೆ ಆಗಿದ್ದು ಯಾವಾಗ ಅಂತೇಳಿ 1 ಏಪ್ರಿಲ್ 1935ರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಆಯಿತು ಮತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ರಾಷ್ಟ್ರೀಕರಣವಾಗಿದ್ದು 1949ರಲ್ಲಿ. ಈ ಅಂಶ ಕೂಡ ಗೊತ್ತಿರಲಿ. ಈ ಕೆಳಗಿನ ಯಾರನ್ನ ಟೈಮ್ಸ್ ಮ್ಯಾಗಝಿನ್ 2024ರ ಪರ್ಸನ್ ಆಫ್ the year ಎಂದು ಆಯ್ಕೆ ಮಾಡಿದೆ? ಸರಿಯಾದ ಉತ್ತರ option D Donald Trump. Donald Trump. Asian Cricket Council ಇದರ ನೂತನ ಅಧ್ಯಕ್ಷರು ಯಾರು? ACC Asian Cricket Council ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಶಮ್ಮಿ ಸಿಲ್ವಾ. ಶಮ್ಮಿ ಸಿಲ್ವಾ ಶ್ರೀಲಂಕಾದವರು. ಇವರು ACCಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇವರು ಜಯಶಾ ಅವರ ನಂತರ, ಜೈ ಶಾ ಅವರ ನಂತರ ACCಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಹಾಗಾದರೆ BCCI ಇದರ ನೂತನ ಸೆಕ್ರೆಟರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ದೇವಜಿತ್ ಸೈಕಿಯಾ. BCCIನ ನೂತನ ಸೆಕ್ರೆಟರಿಯಾಗಿ ಆಯ್ಕೆಯಾದರು. ಸೊ BCCI ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ, BCCI ಅಧ್ಯಕ್ಷರು ಯಾರು ಕೇಳಿದ್ರೆ ರೋಜರ್ ಬಿನ್ನಿ. ಈ BCCI ಭಾರತದಲ್ಲಿ ನಡೆಯುವಂಥ ಎಲ್ಲ ಕ್ರಿಕೆಟ್ಗಳನ್ನು ಮ್ಯಾನೇಜ್ ಮಾಡುತ್ತೆ ಮತ್ತು ಈ BCCI ಸ್ಥಾಪನೆ ಆಗಿದ್ದು 1928ರಲ್ಲಿ. ಇತ್ತೀಚೆಗೆ ನಿಧನರಾದ ರತನ್ ಟಾಟಾ ಅವರಿಗೆ ಯಾವ ವರ್ಷದಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ನೀಡಲಾಗಿತ್ತು? ಸರಿಯಾದ ಉತ್ತರ 2008ರಲ್ಲಿ ಇವರಿಗೆ ಪದ್ಮವಿಭೂಷಣ ಅವಾರ್ಡ್ ನೀಡಲಾಗಿತ್ತು. ಸೊ ಈ ಟಾಟಾ ಗ್ರೂಪ್ಸ್ ಇದೆಯಲ್ಲ, ಟಾಟಾ ಗ್ರೂಪ್ಸ್ ಬಗ್ಗೆ ಹೇಳೋದಾದರೆ 1868ರಲ್ಲಿ ಸ್ಥಾಪನೆಯಾಗಿತ್ತು. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಟಾಟಾ ಟ್ರಸ್ಟ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Noel Tata. Option D is the right answer, Noel Tata. ಭಾರತದ ನೂತನ controller and auditor general CAG, controller and auditor general ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ K Sanjaya Verma, K Sanjaya Murthy. Sanjay ಮೂರ್ತಿಯವರು ಭಾರತದ ನೂತನ CAG ಆಗಿ ಆಯ್ಕೆಯಾದರು. ಇವರು 15ನೇ ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಆಗಿ ಆಯ್ಕೆಯಾದರು. ಇವರು ಗಿರೀಶ್ ಚಂದ್ರ ಮುರ್ಮು ಅವರ ನಂತರ ಆಯ್ಕೆ ಆಗ್ತಾರೆ ಮತ್ತು ಭಾರತದ CAG ಆಗಿ ಆಯ್ಕೆ ಮಾಡುವವರು ಭಾರತದ ರಾಷ್ಟ್ರಪತಿಗಳು. ರಾಷ್ಟ್ರೀಯ ಮಹಿಳಾ ಆಯೋಗದ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ option A Vijaya Kishore Rahatkar. Option A is the right answer. ಇವರು ರೇಖಾ ಶರ್ಮಾ ಅವರ ನಂತರ ಭಾರತದ ರಾಷ್ಟ್ರೀಯ ಮಹಿಳಾ ಆಯೋಗದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. Staff selection commission, important question, SSC ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ S Gopalakrishnan. Option D is the right answer, S Gopalakrishnan. ಈ SSC ಬಗ್ಗೆ ಹೇಳೋದಾದರೆ ಇದು 1975ರಲ್ಲಿ ಸ್ಥಾಪನೆ ಆಯಿತು ಮತ್ತು ಇದರ ಕೇಂದ್ರ ಕಚೇರಿ ಇರುವುದು ನವದೆಹಲಿಯಲ್ಲಿ. ಭಾರತದ 50ನೇ ಮುಖ್ಯ ನ್ಯಾಯಾಧೀಶರು ಯಾರು? ಸರಿಯಾದ ಉತ್ತರ Sanjiv Khanna. Option D is the right answer, Sanjiv Khanna. ಇವರು ಚಂದ್ರಚೂಡ, DY Chandrachud ಅವರ ನಂತರ ಭಾರತದ 50ನೇ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದರು.
ಅಮೆರಿಕದ ನೂತನ ರಾಷ್ಟ್ರಾಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Donald Trump. Option B is the right answer. Trump ಇವರು ಬೈಡನ್ ಅವರ ನಂತರ ಆಯ್ಕೆ ಆಗ್ತಾರೆ. ಕಮಲಾ ಹ್ಯಾರಿಸ್ ಅವರನ್ನ ಸೋಲಿಸಿ ಇವರು ಅಮೆರಿಕದ ನೂತನ ರಾಷ್ಟ್ರಾಧ್ಯಕ್ಷರಾಗಿ ಆಯ್ಕೆಯಾದರು. ಅಮೆರಿಕದ ನೂತನ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು ಹಾಗಾದರೆ? ಸರಿಯಾದ ಉತ್ತರ option D, JD Vance. Option D is the right answer. ಇತ್ತೀಚೆಗೆ ನಿಧನರಾದ ಜನಪದ ಗಾಯಕಿ ಶಾರದಾ ಸಿನ್ಹಾ ಯಾವ ರಾಜ್ಯದವರು? ಸರಿಯಾದ ಉತ್ತರ ಇವರು ಬಿಹಾರದವರು. ಇವರಿಗೆ ನೈಟಿಂಗೇಲ್ ಆಫ್ ಬಿಹಾರ್, ಬಿಹಾರದ ಕೋಗಿಲೆ ಅಂತ ಕರೀತಾ ಇದ್ರು. ಜಮ್ಮು ಕಾಶ್ಮೀರದ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ, ಉಮರ್ ಅಬ್ದುಲ್ಲಾ. ಜಮ್ಮು ಕಾಶ್ಮೀರಕ್ಕೆ ಮೊಟ್ಟ ಮೊದಲಿಗೆ ಈ ಒಂದು ಯೂನಿಯನ್ ಟೆರಿಟರಿ ಆದ ನಂತರ ಎಲೆಕ್ಷನ್ ಆಗುತ್ತೆ. ಸೊ ಇದರ ಮುಖ್ಯಮಂತ್ರಿಯಾಗಿ ಉಮರ್ ಅಬ್ದುಲ್ಲಾ ಆಯ್ಕೆ ಆಗ್ತಾರೆ. ಸೊ ಇದು 31 ಅಕ್ಟೋಬರ್ 2019ರಲ್ಲಿ ಕೇಂದ್ರಾಡಳಿತ ಪ್ರದೇಶವಾಗಿ ಬದಲಾಯಿತು. ಇನ್ನೊಂದು ಅಂಶ ಗೊತ್ತಿರಲಿ ನಿಮಗೆ, ಇದರ DCM ಆಗಿ ಆಯ್ಕೆಯಾದವರು ಉಪಮುಖ್ಯಮಂತ್ರಿ ಸುರೇಂದ್ರ ಕುಮಾರ್ ಚೌಧರಿ. ಜಮ್ಮು ಕಾಶ್ಮೀರದ ನೂತನ ವಿಧಾನಸಭಾಧ್ಯಕ್ಷರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ, ಅಬ್ದುಲ್ ರಹೀಂ ರಾಥರ್. ಶ್ರೀಲಂಕಾದ ಎರಡನೇ ಮಹಿಳಾ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Mrudu Nirupa Fernando. Option C is the right answer. ಇವರು ಈ ಶಿರಾನಿ ಬಂಡಾರೆ ನಾಯಕೆ ನಂತರ, ಈ ಹೆಸರು ಇಂಪಾರ್ಟೆಂಟ್, ಯಾಕಂದರೆ ಇವರು ಶ್ರೀಲಂಕಾದ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರು. ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ, ದೇವೇಂದ್ರ ಫಡ್ನವೀಸ್. ಹೇಮಂತ ಸೊರೇನ್ ಅವರು ಜಾರ್ಖಂಡ್ನ ಎಷ್ಟನೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಜಾರ್ಖಂಡ್ನ 14ನೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು ಹೇಮಂತ್ ಸೊರೇನ್. ಇತ್ತೀಚೆಗೆ ನಿಧನರಾದ ಉಸ್ತಾದ್ ಆಶೀಶ್ ಖಾನ್ ಯಾವ ವಾದಕರಾಗಿದ್ದರು? ಇವರು ಖ್ಯಾತ ಸರೋದ್ ವಾದಕರು. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ 76ನೇ ಭಾರತೀಯ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರು ಯಾವ ದೇಶದವರು? ಆಪ್ಷನ್ಸ್ ಈ ರೀತಿ ಇದೆ: ಫ್ರಾನ್ಸ್, ಗ್ರೀಸ್, ಇಂಡೋನೇಷ್ಯಾ, ಇಟಲಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.